ಉಲ್ಲಾಳದ ಅಭಯರಾಣಿ, ಭಾರತದ ಮೊದಲ ಮಹಿಳಾ ಸ್ವಾತಂತ್ರ್ಯ ಹೋರಾಟಗಾರ್ತಿ ವೀರರಾಣಿ ಅಬ್ಬಕ್ಕ ಅವರ ಐನೂರನೇ ವರ್ಷಾಚರಣೆ ಪ್ರಯುಕ್ತ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ವತಿಯಿಂದ ರಥಯಾತ್ರೆಯನ್ನ ಹಮ್ಮಿಕೊಂಡಿದ್ದು, ಕಾಫಿನಾಡು ಚಿಕ್ಕಮಗಳೂರು ನಗರದ ಓಂಕಾರೇಶ್ವರ ದೇವಾಲಯದ ಆವರಣದಲ್ಲಿ ಮಾಜಿ ಸಚಿವರು ಹಾಗೂ ಹಾಲಿ ವಿಧಾನ ಪರಿಷತ್ ಶಾಸಕರಾದ ಸಿಟಿ ರವಿ ಅವರು ಚಾಲನೆ ನೀಡಿದರು.
ವೀರರಾಣಿ ತೀರರಾಣಿ, जोर से बोलो, प्यार से बोलो, जोर से बोलो, प्यार से बोलो।
ನಮಸ್ಕಾರ.
ಎಲ್ಲ ನಿಮ್ದ ಸರ್? ಎಲ್ಲಿ ಮಾಡಿದ್ರ?
ಹ್ಞೂ, ತುಂಬ ಹೋಗ್ತಾರೆ.
ಎಲ್ಲಿವರೆಗಂತೆ?
ಆಜಾದ್ ಪಾರ್ಕ್ ತುಂಬ ಹೋಗ್ತಾರೆ. ಅಲ್ಲೊಂದು ನಲವತ್ತೈದು ನಿಮಿಷ ಮಾತುಕತೆ ಇರುತ್ತೆ.
ಹೌದಾ?
ಇವರು ಇದ್ರ ಬಗ್ಗೆ ಚರಿತ್ರೆ ಹೇಳ್ತಾರೆ.
ಹಾಂ, ಯಾರು ಹೇಳೋದು ಮೇನ್ ಯಾರು? ಸಿದ್ದರಾಮಯ್ಯ.
ಅದು ಸೀಟ್ರಿಗೆ ಹೋಗಾಯ್ತಲ್ಲ, ಹೋದ್ರು ಅವ್ರು ಹೋಗ್ತಾರೆ.
ಸಿದ್ದರಾಮಯ್ಯ.
ಇಲ್ಲಿಂದ ಮುಗೀತಲ್ಲ ಅವ್ರದ್ದು ಎಲ್ಲ ಇದು ಮಾಡಿದ್ರು, ಇನಾಗ್ರೇಷನ್ ಮಾಡಿದ್ರು, ಅವ್ರು ಹೋಗ್ತಾರೆ, ಎಲ್ಲ ಬೇರೆ ಕಡೆ ಹೋಗ್ತಾರೆ. ಈ ಕುಮಾರೇಗೌಡರು ಅಂತಿದ್ದಾರೆ ಅವರಲ್ಲಿ ಪರಿಚಯ ಇವನು ರಾಕೇಶ್ ಅಂತ ಮೇನ್ ಎ ಬಿ ಪಿ ಮುಂದೆ ಹಾಂ.
ಹೌದಾ? ಅಲ್ಲಿ ಮುಂದೆ ಇದಾರಲ್ಲ ಹುಡುಗ.
ಬಳಿಕ ಮಾತನಾಡಿದ ಅವರು, ಅಬ್ಬಕ್ಕಳ ಅಪ್ರತಿಮ ಧೈರ್ಯ ಮತ್ತು ಪೋರ್ಚುಗೀಸರ ಅನೇಕ ದಾಳಿಗಳನ್ನು ಯಶಸ್ವಿಯಾಗಿ ಹಿಮ್ಮೆಟ್ಟಿಸಿದ್ದಕ್ಕಾಗಿ ಅವಳು ಅಭಯರಾಣಿ ಎಂದು ಪ್ರಸಿದ್ಧಳಾದಳು ಎಂದರು.
ವೀರರಾಣಿ ಅಬ್ಬಕ್ಕ ದೇವಿಯ ಐನೂರನೇ ಜನ್ಮ ಜಯಂತಿ. ಈ ಐನೂರನೇ ಜನ್ಮ ಜಯಂತಿ ಅಂಗವಾಗಿ ಸ್ವಾತಂತ್ರ್ಯಕ್ಕಾಗಿ ಹೋರಾಟ ಮಾಡಿದಂಥ, ಪೋರ್ಚುಗೀಸರ ಎದೆ ನಡಗಿಸಿದಂಥ ಕನ್ನಡ ನಾಡಿನ ಮಹಾರಾಣಿ ವೀರರಾಣಿ ಅಬ್ಬಕ್ಕನ ಸವಿನೆನಪನ್ನು ಜನರ ಹೃದಯದಲ್ಲಿ ಪ್ರತಿಷ್ಠಾಪಿಸಲಿಕ್ಕೆ, ರಾಷ್ಟ್ರಭಕ್ತಿಯನ್ನು ಪ್ರೇರೇಪಿಸಲಿಕ್ಕೆ ಅಖಿಲ ಭಾರತೀಯ ವಿದ್ಯಾರ್ಥಿ ಪರಿಷತ್ ರಥಯಾತ್ರೆ ನಂಬಿಕೊಂಡಿದೆ. ಆ ರಥಯಾತ್ರೆಗೆ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ. ಬ್ರಿಟಿಷರ ವಿರುದ್ಧ ಹೋರಾಟ ಮಾಡಿದವರು ಮಾತ್ರ ಸ್ವತಂತ್ರ ಹೋರಾಟಗಾರರಲ್ಲ, ಪರಕೀಯರ ಆಕ್ರಮಣವನ್ನು ಎದುರಿಸಿ ನಿಂತವರೆಲ್ಲರೂ ಕೂಡ ಸ್ವತಂತ್ರ ಹೋರಾಟಗಾರರು. ಆ ಎಲ್ಲ ಸ್ವತಂತ್ರ ಹೋರಾಟಗಾರರಿಗೆ ಶತಶತ ನಮನಗಳು. ವೀರರಾಣಿ ಅಬ್ಬಕ್ಕನವರ ಜೀವನ ನಮ್ಮೆಲ್ಲರಿಗೂ ಮಾರ್ಗದರ್ಶಕ. ಯಾವುದೇ ಸಂದರ್ಭದಲ್ಲಿ ಎದೆಗುಂದದೆ ಶತ್ರುಗಳನ್ನು ಎದುರಿಸಿ ನಿಲ್ಲಬೇಕು ಅನ್ನುವಂಥ ಸ್ವಾತಂತ್ರ್ಯದ ಯಶೋಗಾಥೆ ಅದರಲ್ಲಿದೆ.
ನಮ್ಮ ನೆಲ ತಲೆ ತಗ್ಗಿಸೋದಿಲ್ಲ, ನಾವು ಹೋರಾಟ ಮಾಡ್ತೇವೆ, ಸಂಘರ್ಷ ಮಾಡಿ ನಾವು ಸ್ವಾತಂತ್ರ್ಯವನ್ನು ಉಳಿಸ್ಕೊಳ್ತೇವೆ ಅಂತಕ್ಕಂಥ ಕೆಚ್ಚೆದೆಯ ಸಂದೇಶ ಅದರಲ್ಲಿದೆ. ಅದಕ್ಕಾಗಿ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತೇನೆ.
ಓಂಕಾರೇಶ್ವರ ದೇವಾಲಯದಿಂದ ಹೊರಟ ಮೆರವಣಿಗೆ ಎಂಜಿ ರಸ್ತೆ ಮಾರ್ಗವಾಗಿ ಆಜಾದ್ ಪಾರ್ಕ್ ವೃತ್ತದವರೆಗೆ ಸಾಗಿತು. ಮೆರವಣಿಗೆಯುದ್ದಕ್ಕೂ ರಾಣಿ ಅಬ್ಬಕ್ಕ ಪರ ಘೋಷಣೆಗಳು ಮೊಳಗಿದವು. ಎಬಿವಿಪಿ ಬಾವುಟಗಳು ರಾರಾಜಿಸಿದವು.
ನಮಸ್ಕಾರ ಸರ್.
ದೇಶಕ್ಕಾಗಿ ಬಾಳದ ಬದುಕು, ದೇಶಕ್ಕಾಗಿ ಮಿಡಿಯದ ಬದುಕು, ದೇಶಕ್ಕಾಗಿ ಮಿಡಿಯದ ಬದುಕು.